ಕೊಪ್ಪಳ ತಾಲೂಕಿನ ಹಂದ್ರಾಳ ಗ್ರಾಮದಲ್ಲಿ ಪಾನಘಟ್ಟಿ ಫೌಂಡೇಶನ್ ಭಾಗ್ಯನಗರ, ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಕೊಪ್ಪಳ ಹಾಗೂ ಭಾರತ ಸಂಜೀವಿನಿ ವತಿಯಿಂದ ಬರಡು ರಾಸುಗಳ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಸಸಿಗೆ ನೀರಾಕುವ ಮೂಲಕ ಪಾನಗಟ್ಟಿ ಫೌಂಡೇಶನ್ನ ಕಾರ್ಯದರ್ಶಿಗಳಾದ ಶ್ರೀಮತಿ ಶಾರದಾ ರಾಘವೇಂದ್ರ ಪಾನಗಟ್ಟಿ ಅವರು ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಹೈನುಗಾರಿಕೆ ಮೂಲಕ ಆದಾಯದ ಜೊತೆಗೆ ಕೃಷಿಗೆ ಪೂರಕವಾಗಿದ್ದು, ರಾಸುಗಳ ಆರೈಕೆ ಮುಖ್ಯವಾಗಿದ್ದು, ವೈದ್ಯರ ಸಲಹೆ ಪಡೆದು ಸೂಕ್ತ ಚಿಕಿತ್ಸೆಯನ್ನು ನೀಡಬೇಕು. ಆರ್ಥಿಕವಾಗಿ ಸಬಲರಾಗಲು ರಾಸುಗಳ ಆರೋಗ್ಯ ಕಾಳಜಿ ವಹಿಸಿ ಎಂದರು. ಕಾರ್ಯಕ್ರಮವು ಪಶು ಇಲಾಖೆಯ ಸಹಾಯಕ ನಿರ್ದೇಶಕರಾದ ವಿನೋದ್ ದಿವ್ಟರ್ ಅವರ ಮಾರ್ಗದರ್ಶನದಂತೆ ಗ್ರಾಮೀಣ ಪ್ರದೇಶದಲ್ಲಿನ ರಾಸುಗಳ ಆರೋಗ್ಯ ಸುಧಾರಣೆಗಾಗಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪಶು ವೈದ್ಯಾಧಿಕಾರಿಗಳಾದ ಕಳಕಪ್ಪ ಹೂಗಾರ್ ಮಾತನಾಡಿ, ಹವಾಮಾನ ಬದಲಾವಣೆಯಿಂದಾಗಿ ರಾಸುಗಳು ಆರೋಗ್ಯದಲ್ಲಿ ಏರುಪೇರುಗಳಾಗುತ್ತವೆ. ಸಾಂಕ್ರಾಮಿಕ ರೋಗಗಳ ಸೋಂಕು ನಿವಾರಣಾ ಕ್ರಮಗಳನ್ನು ಮುಂಜಾಗೃತಾ ಕ್ರಮವಾಗಿ ಪಾಲಿಸಿ. ರಾಸುಗಳ ಗರ್ಭಧಾರಣೆಯ ಸಮಯದಲ್ಲಿ ಅವುಗಳ ಆರೈಕೆ ಬಹುಮುಖ್ಯವಾಗಿರುತ್ತದೆ. ತುರ್ತು ಸಮಯದಲ್ಲಿ ಮತ್ತು ಕೃತಕ ಗರ್ಭಧಾರಣೆಗಾಗಿ ಉಚಿತ ಸಂಖ್ಯೆಗಳಿಗೆ ಕರೆ ಮಾಡಿ ಆರೋಗ್ಯ ಸಲಹೆಯೊಂದಿಗೆ ಚಿಕಿತ್ಸೆ ಪಡೆಯಿರಿ ಎಂದರು. ಆರೋಗ್ಯ ತಪಾಸಣೆಯಲ್ಲಿ ಚರ್ಮರೋಗ ಸಮಸ್ಯೆ, ಬಂಜೆತನ ಸಮಸ್ಯೆ, ಪೋಷಕಾಂಶಗಳ ಕೊರತೆ ಇರುವ 80ಕ್ಕೂ ಹೆಚ್ಚು ರಾಸುಗಳು ಕಂಡುಬಂದವು. ಅದರಲ್ಲಿ 22 ಹಸುಗಳ ಗರ್ಭ ತಪಾಸಣೆ ಮಾಡಲಾಯಿತು. ಜಂತು ನಿರೋಧಕ ಔಷಧಿಗಳನ್ನು ನೀಡಲಾಯಿತು. ಗ್ರಾಮಸ್ಥರು ಜಾನುವಾರುಗಳಿಗೆ ಚಿಕಿತ್ಸೆ ಪಡೆದುಕೊಂಡು ಕಾಯಿಲೆಗಳಿಗೆ ಔಷಧೋಪಚಾರ ಜೊತೆಗೆ ಆರೋಗ್ಯ ಸಲಹೆ ಪಡೆದುಕೊಂಡರು. ಇದೇ ವೇಳೆ ಮಹಿಳಾ ಧ್ವನಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಪ್ರಿಯದರ್ಶಿನಿ ಮುಂಡ್ರಿಗಿಮಠ್, ಸಂತೋಷ್ ಬಿ, ಸಾಹಿತಿಗಳಾದ ಡಾಕ್ಟರ್ BN Horapete, Yallappa Boshalli, Manjappa ಈಟಿ ಮತ್ತು ಮೈತ್ರಿ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರಾದ ಮಲ್ಲಪ್ಪ, ಗಾಳಪ್ಪ, ಹನುಮಪ್ಪ, ಶಂಕರಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಹೆಸರು ಡಾಕ್ಟರ್ ಕಳಕಪ್ಪ ಬಸವರಾಜ್ ಹೂಗಾರ್ ಅಂತ, ಪಶುವೈದ್ಯಾಧಿಕಾರಿಗಳು, ಪಶು ಚಿಕಿತ್ಸಾಲಯ ಬಿಸರಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಹಂದ್ರಾಳ ಗ್ರಾಮದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಕೊಪ್ಪಳ ವತಿಯಿಂದ ಬರಡು ರಾಸುಗಳ ಜಾನುವಾರು ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ದಿನದಲ್ಲಿ ಹಂದ್ರಾಳ ಗ್ರಾಮದಲ್ಲಿ ಇರುವಂಥ ಜಾನುವಾರುಗಳಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡಿದ್ದೀವಿ. ನಮ್ಮ ಇಲಾಖೆ ವತಿಯಿಂದ ಆಗಲಿ ಮತ್ತು ಮೈರಾಡ ಸಂಸ್ಥೆ ವತಿಯಿಂದ ಆಗಲಿ ಮತ್ತು HYBRID NEWS ಸಂಸ್ಥೆ ವತಿಯಿಂದ ಆಗಲಿ, ಮಹಿಳಾ ಧ್ವನಿ ಸಂಸ್ಥೆ ಕೊಪ್ಪಳ ಅವರಿಂದ ವತಿಯಿಂದ ಆಗಲಿ, ಇವತ್ತಿನ ದಿನದಲ್ಲಿ ಪಾನಗಂಟಿ ಮತ್ತು ಪಾನಗಂಟಿ ಫೌಂಡೇಶನ್ ಕೊಪ್ಪಳ ಇವರ ಒಂದು ಸಹಯೋಗ ಭಾಗಿತ್ವದಲ್ಲಿ ಹಂದ್ರಾಳ ಗ್ರಾಮದಲ್ಲಿ ನಾವು ಉಚಿತ ಬರಡು ರಾಸುಗಳ ತಪಾಸಣೆ ಶಿಬಿರವನ್ನು ಮಾಡಿದ್ದೀವಿ. ಕಾರಣ ಇಷ್ಟೇ, ಹಳ್ಳಿ ಭಾಗದ ರೈತರಿಗೆ ಅನುಕೂಲ ಆಗಲಿ, ಅವರಿಗೆ ಆರೋಗ್ಯ ತಪಾಸಣೆ ಸಿಗಲಿ, ಸರಿಯಾದ ಚಿಕಿತ್ಸೆ ಸಿಗಲಿ, ಮತ್ತು ಇಲಾಖೆಯಲ್ಲಿರುವಂಥ ಯೋಜನೆಗಳು ಸರಿಯಾದ ಪ್ರಮಾಣದಲ್ಲಿ ಅವರಿಗೆ ದೊರಕಲಿ ಅಂತ ಹೇಳಿ ನಾವು ಮಾಹಿತಿ ಕೊಡಲಿಕ್ಕೆ ಬಂದಿದ್ದೀವಿ. ಸುಮಾರು ಜಾನುವಾರುಗಳನ್ನು ಕರೆದುಕೊಂಡು ಬಂದು ನಮ್ಮ ಶಿಬಿರದಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡು ಹೋಗಿದ್ದಾರೆ. ಅದೇ ರೀತಿಯಾಗಿ ನಾವು ಸುಮಾರು ಜಾನುವಾರುಗಳಿಗೆ ಸಲಹೆಯನ್ನು ಕೊಟ್ಟಿದ್ದೇವೆ. ಸುಮಾರು ತೊಂದರೆಗಳಿದ್ವು, ಬಂಜೆತನ ಸಮಸ್ಯೆ, ಆಮೇಲೆ ಗರ್ಭ ನಿಲ್ತಾ ಇಲ್ಲ, ಆಮೇಲೆ ತಪಾಸಣೆಯನ್ನು ಮಾಡಿದ್ದೀವಿ. ಸುಮಾರು ಜಾನುವಾರುಗಳಲ್ಲಿ ಏನು ನಾವು ಗರ್ಭ ಕಟ್ಟಿರೋದನ್ನು ನೋಟಿಸ್ ಮಾಡಿದ್ದೀವಿ. ಸೊ ಬೇರೆ ಬೇರೆ ಡಿಸೀಸ್ಗಳನ್ನು ನೋಡಿದ್ದೀವಿ, ಟ್ರೀಟ್ಮೆಂಟ್ ಕೂಡ ಮಾಡಿದ್ದೇವೆ. ಸೊ ಅವರಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೇವೆ, ಈ ಥರ ಇದೆ, ಈ ಥರ ಮಾಡಬೇಕು ನೀವು ಅಂತೇಳಿ. ಆಮೇಲೆ ಅವರಿಗೆ ಸಾಂಪ್ರದಾಯಿಕ ಪದ್ಧತಿ ಮತ್ತು ಆಧುನಿಕ ಪದ್ಧತಿಯಲ್ಲಿ ಆಧುನಿಕವಾಗಿ ನೀವು ಏನು ಮಾಡಬೇಕು, ಯಾವ ಥರ ಸಾಂಪ್ರದಾಯಿಕ ಪದ್ಧತಿಯಿಂದ ಆಧುನಿಕವಾಗಿ ಇಂಟಿಗ್ರೇಟೆಡ್ ಫಾರ್ಮಿಂಗ್ನ ನೀವು ಮಾಡಬೇಕು, ಅಳವಡಿಸ್ಕೋಬೇಕು ಮತ್ತು ಹೆಚ್ಚು ಲಾಭದಾಯಕವನ್ನು ತಗೋಬೇಕಂತೇಳಿ ರೈತರಿಗೆ ಮಾಹಿತಿ ಕೊಟ್ಟಿದ್ದೇವೆ. ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟಂತ ಈ ಒಂದು ಕಾರ್ಯಕ್ರಮಕ್ಕೆ ಏನು ಉದ್ಘಾಟನೆ ಚಾಲನೆ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೆ ಪಾನಗಂಟಿ ಫೌಂಡೇಶನ್ ಸಂಸ್ಥಾಪಕರಾದಂಥ ಶ್ರೀಮತಿ ಮೇಡಮ್ ಅವರು ಶಾರದಾ ಆರ್ ಪಾನಗಂಟಿ ಅವರಿಗೆ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ. ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯಿಂದ ಕೂಡ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ಬಂದು ಡಾಕ್ಟ್ರು ಮತ್ತು ಪಾನಗಟ್ಟಿ ಕಲ್ಯಾಣ ಪಾನಗಟ್ಟಿ ಇವರು ಮೇಡಮ್ ಅವರು ಬಂದು ನಮ್ಮ ದನಗಳಿಗೆ ಔಷಧಗಳನ್ನು ಕೊಟ್ಟು ಸಹಕರಿಸಿದ್ದಾರೆ. ಅವರು ಧನ್ಯವಾದಗಳು.